Hello hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟಿಪ್, ಸಕ್ಕರೆ ಡಬ್ಬವನ್ನು ಎಲ್ಲಿ ಇಟ್ಟರೂ ಸಹ ಸಕ್ಕರೆ ಡಬ್ಬದೊಳಗೆ ಇರುವೆ ಬರ್ತದೆ. ಸಕ್ಕರೆ ಡಬ್ಬದೊಳಗೆ ಇರುವೆ ಬರಬಾರ್ದಾದರೆ ಸಕ್ಕರೆ ಡಬ್ಬದಲ್ಲಿ ಐದು ಲವಂಗವನ್ನು ಹಾಕಿಡಬೇಕು. ಲವಂಗ ಹಾಕಿ ಇಡುವುದರಿಂದ ಲವಂಗದ ಪರಿಮಳಕ್ಕೆ ಸಕ್ಕರೆ ಡಬ್ಬದೊಳಗೆ ಇರುವೆಗಳು ಬರುವುದಿಲ್ಲ. ನಂತರ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿಡಬೇಕು. ಈ ರೀತಿ ಇಟ್ಟರೆ ಡಬ್ಬದ ಹತ್ರ ಇರುವೆಗಳು ಬರುವುದಿಲ್ಲ. ನೆಕ್ಸ್ಟ್ ಟಿಪ್, ಅಂಗಡಿಯಿಂದ ತುಂಬ ಮೊಟ್ಟೆಯನ್ನು ತಂದು ತುಂಬ ದಿನದವರೆಗೆ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ರೆಸಿಪಿ ಮಾಡುವಾಗ ಮೊಟ್ಟೆ ಹಾಳಾಗಿರ್ತದೆ. ತುಂಬ ದಿನದವರೆಗೆ ಮೊಟ್ಟೆಯನ್ನು ಸ್ಟೋರ್ ಮಾಡಿ ಇಡುವುದಾದರೆ ಸ್ಟೋರ್ ಮಾಡಿ ಇಡ್ಬೋದಾ ಇಲ್ವಾ ಅಂತ ಚೆಕ್ ಮಾಡಿ ಸ್ಟೋರ್ ಮಾಡಿ ಇಡ್ಬೋದು. ಮೊಟ್ಟೆ ಫ್ರೆಶ್ ಇದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿಟ್ಟಿದ್ದೀನಿ. ನೀರಿಗೆ ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. ಮೊಟ್ಟೆ ಫ್ರೆಶ್ ಇದ್ದರೆ ನೀರಿನಲ್ಲಿ ತೇಲುವುದಿಲ್ಲ. ಪಾತ್ರೆಗೆ ಮೊಟ್ಟೆಯನ್ನು ಹಾಕಿ ತೋರಿಸ್ತೇನೆ. ಇದು ಓಲ್ಡ್ ಮೊಟ್ಟೆ ನೋಡಿ, ಈ ರೀತಿಯಾಗಿ ತೇಲಿದ್ರೆ ಮೊಟ್ಟೆ ಫ್ರೆಶ್ ಆಗಿಲ್ಲ ಅಂತ. ಇನ್ನೊಂದು ಮೊಟ್ಟೆಯನ್ನು ಹಾಕಿ ತೋರಿಸ್ತೇನೆ. ಇದು ಇವತ್ತು ಅಂಗಡಿಯಿಂದ ತಂದ ಮೊಟ್ಟೆ. ಫ್ರೆಶ್ ಮೊಟ್ಟೆ ಆದರೆ ನೀರಿನಲ್ಲಿ ತೇಲುವುದಿಲ್ಲ. ನೋಡಿ, ಇದು ಫ್ರೆಶ್ ಮೊಟ್ಟೆ, ನೀರಿನಲ್ಲಿ ತೇಲುವುದಿಲ್ಲ. ಹಳೆಯ ಮೊಟ್ಟೆ ಆದರೆ ನೀರಿನಲ್ಲಿ ಈ ರೀತಿ ತೇಲ್ತಾ ಇರ್ತದೆ. ತುಂಬ ಮೊಟ್ಟೆಯನ್ನು ತಂದು ಸ್ಟೋರ್ ಮಾಡಿ ಇಡುವರು ಈ ರೀತಿಯಾಗಿ ಮೊಟ್ಟೆ ಫ್ರೆಶ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಸ್ಟೋರ್ ಮಾಡಿ ಇಡ್ಬೋದು. ನೆಕ್ಸ್ಟ್ ಟಿಪ್, ಎಷ್ಟೇ ಗಲೀಜಾಗಿರುವ ಸ್ವಿಚ್ ಬೋರ್ಡನ್ನು ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡುವ ಮೊದಲು ಮೈನ್ ಸ್ವಿಚ್ಚನ್ನು ಆಫ್ ಮಾಡಬೇಕು. ನಂತರ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡಬೇಕು. ಎಷ್ಟೇ ಗಲೀಜಿದ್ರೆ ಸಹ ಸ್ವಿಚ್ ಬೋರ್ಡಲ್ಲಿ ಕ್ಲೀನಾಗಿ ಹೋಗ್ತದೆ. ಈ ರೀತಿಯಾಗಿ ಓಲ್ಡ್ ಆಗಿರುವಂಥ ಬ್ರಷನ್ನು ತಗೊಳ್ಬೇಕು. ಅದಕ್ಕೆ ಸ್ವಲ್ಪ ಕಾಲ್ಗೇಟ್ ಪೇಸ್ಟ್ ಯಾವುದು ಸಹ ಆಗ್ತದೆ, ಕಾಲ್ಗೇಟನ್ನು ಹಾಕಿ ಈ ರೀತಿಯಾಗಿ ಕ್ಲೀನಾಗಿ ಉಜ್ಜಬೇಕು. ಎಷ್ಟೇ ಗಲೀಜಾಗಿರುವ ಸ್ವಿಚ್ ಬೋರ್ಡು ಸಹ ಈಸಿಯಾಗಿ ಕ್ಲೀನ್ ಆಗ್ತದೆ. ಬ್ರಷ್ನಿಂದ ಈ ರೀತಿ ಚಂದ ಮಾಡಿ ಉಜ್ಜಬೇಕು, ಕ್ಲೀನ್ ಆಗ್ತದೆ ಸ್ವಿಚ್ ಬೋರ್ಡು. ಸ್ವಿಚ್ ಬೋರ್ಡ್ ಉಜ್ಜಿ ಆದ ನಂತರ ಒಣಗಿದ ಕಾಟನ್ ಬಟ್ಟೆಯಲ್ಲಿ ಈ ರೀತಿಯಾಗಿ ಒರೆಸಬೇಕು. ನೋಡಿ, ಈಗ ಒರೆಸಿ ಆದ ನಂತರ ನೋಡಿ ಸ್ವಿಚ್ ಬೋರ್ಡ್ ನೋಡಿ ಎಷ್ಟು ಚಂದ ಕಾಣ್ತಿದೆ ನೋಡಿ, ಕ್ಲೀನಾಗಿದೆ ನೋಡಿ. ನೆಕ್ಸ್ಟ್ ಟಿಪ್, ದೋಸೆ ಕಾವಲಿಗೆ ಎಣ್ಣೆ ಹಚ್ಚಲಿಕ್ಕೆ ಈ ರೀತಿ ಆಗಿರುವಂತಹ ಬ್ರಷನ್ನು ಯೂಸ್ ಮಾಡ್ತೇವೆ. ಬ್ರಷ್ ನೋಡುವಾಗ ಕ್ಲೀನ್ ಇದ್ದಾಗೆ ಕಾಣ್ತದೆ, ಅದರ ಒಳಗೆ ಎಣ್ಣೆ ಜಿಡ್ಡೆಲ್ಲ ಹಾಗೇನೆ ಇರ್ತದೆ. ವಾರಕ್ಕೆ ಒಂದು ಸಲ ಆದರೂ ಬ್ರಷನ್ನು ಈ ರೀತಿಯಾಗಿ ಕ್ಲೀನ್ ಮಾಡಬೇಕು. ಬ್ರಷ್ ಕ್ಲೀನ್ ಮಾಡಲಿಕ್ಕೆ ಒಂದು ಗ್ಲಾಸಿಗೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬ್ರಷನ್ನು ಹದಿನೈದು ನಿಮಿಷ ನೀರಿನಲ್ಲಿ ಇಡಬೇಕು. ಬ್ರಷಿನಲ್ಲಿ ಎಣ್ಣೆ ಜಿಡ್ಡು ಇದ್ದರೆ ಹೋಗ್ತದೆ. ಈಗ ನೋಡಿ ಹದಿನೈದು ನಿಮಿಷ ಆಗಿದೆ. ನೀರಿನ ಕಲರ್ ಸಹ ನೋಡಿ ಚೇಂಜ್ ಆಗಿದೆ. ಬ್ರಷಲ್ಲಿದ್ದ ಎಣ್ಣೆ ಜಿಡ್ಡು ಎಲ್ಲ ನೀರಿಗೆ ಬಿಟ್ಟಿದೆ. ನಂತರ ನೀರಿನಿಂದ ಸೋಪ್ ಹಾಕಿ ಬ್ರಷನ್ನು ವಾಶ್ ಮಾಡಿ ಒಣಗಿಸಿ ಇಡಬೇಕು. ವಾಶ್ ಆದ ನಂತರ ಬ್ರಷ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಬ್ರಷಿನಲ್ಲಿದ್ದ ಜಿಡ್ಡು, ಎಣ್ಣೆ, ಕಪ್ಪು ಎಲ್ಲ ಕ್ಲೀನಾಗಿ ಹೋಗಿದೆ ನೋಡಿ. ಹೊಸ ಬ್ರಷಿನ ಥರ ಕಾಣ್ತಿದೆ ನೋಡಿ, ಎಷ್ಟು ಚೆಂದ ಕಾಣ್ತಿದೆ ನೋಡಿ. ವಾರದಲ್ಲಿ ಒಂದು ಸಲ ಆದರೂ ಈ ರೀತಿಯಾಗಿ ಬ್ರಷನ್ನು ವಾಶ್ ಮಾಡಬೇಕು. ನೆಕ್ಸ್ಟ್ ಟಿಪ್, ಡೈಲಿ ನಾವು ಅಡುಗೆ ಮನೆಯಲ್ಲಿ ತರಕಾರಿಯನ್ನು ಕಟ್ ಮಾಡಲಿಕ್ಕೆ ಚಾಕನ್ನು ಯೂಸ್ ಮಾಡ್ತೇವೆ. ಚಾಕನ್ನು ಯೂಸ್ ಮಾಡ್ತಾ ಮಾಡ್ತಾ ಅದು ಶಾರ್ಪ್ ಇರುವುದಿಲ್ಲ, ಬಡ್ಡಾಗಿರ್ತದೆ. ಅದನ್ನು ನಾವು ಮನೆಯಲ್ಲೇ ಸುಲಭವಾಗಿ ಶಾರ್ಪ್ ಮಾಡ್ಬೋದು. ಈ ರೀತಿಯಾಗಿ ಟೀ ಕುಡಿಯುವ ವೇಸ್ಟ್ ಮಗ್ಗಿರ್ತದೆ ನೋಡಿ, ಅದರಲ್ಲಿ ಚಾಕನ್ನು ಈ ರೀತಿಯಾಗಿ ಉಜ್ಜಬೇಕು. ಎರಡು ಸೈಡ್ ಸಹ ಈ ರೀತಿಯಾಗಿ ಉಜ್ಜಬೇಕು. ಈ ರೀತಿಯಾಗಿ ಉಜ್ಜುವುದರಿಂದ ಚಾಕು ಶಾರ್ಪ್ ಆಗ್ತದೆ. ತರಕಾರಿಯನ್ನು ಕಟ್ ಮಾಡುವ ಸೈಡಿನಿಂದ ಈ ರೀತಿಯಾಗಿ ಉಜ್ಜಬೇಕು. ಸ್ವಲ್ಪ ಉಜ್ಜಿದ್ರೆ ಸಾಕು, ಚಾಕು ಶಾರ್ಪ್ ಆಗ್ತದೆ. ಹಲತ್ತಾಗಿರುವ ಮಗ್ಗಲ್ಲಿ ಟೀ ಕುಡಿಯುವುದಿಲ್ಲ, ಮಗ್ಗನ್ನು ಬಿಸಾಕ್ತೇವೆ. ಬಿಸಾಕುವ ಬದಲು ಅದನ್ನು ಈ ರೀತಿಯಾಗಿ ರೀಯೂಸ್ ಮಾಡ್ಬೋದು. ಅಡುಗೆ ಮನೆಯಲ್ಲಿ ದಿನಾಲೂ ಯೂಸ್ ಮಾಡುವ ಕತ್ತರಿ, ಚಾಕು, ಸ್ಪೂನ್ಗಳನ್ನು ಈ ರೀತಿ ಏನು ಬೇಕಾದರೂ ಸಹ ಈ ರೀತಿ ಹಾಕಿ ಇಡ್ಬೋದು. ಈ ರೀತಿಯಾಗಿ ಮಗ್ಗನ್ನು ರೀಯೂಸ್ ಮಾಡ್ಬೋದು. ನೆಕ್ಸ್ಟ್ ಟಿಪ್, ಪಾತ್ರೆ ತೊಳೆಯುವ ಸ್ಕ್ರಬ್ಬರನ್ನು ಸಹ ಚೆಂದ ಮಾಡಿ ತೊಳಿಬೇಕು. ಅದನ್ನು ನಾವು ಹಾಗೆ ಇಟ್ಟಿರ್ತೇವೆ. ಪಾತ್ರೆ ಎಲ್ಲ ತೊಳೆದಾದ ನಂತರ ಅದನ್ನು ಚೆಂದ ಮಾಡಿ ತೊಳಿಬೇಕು. ತೊಳೆಯದೆ ಹಾಗೆ ಇಟ್ಟರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಆಗ್ತದೆ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಬಿಸಿ ನೀರು ಹಾಕಬೇಕು. ನಂತರ ಅದಕ್ಕೆ ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕಿ ಅದಕ್ಕೆ ಸ್ಕ್ರಬ್ಬರನ್ನು ಹಾಕಿ ಇಡಬೇಕು. ಅರ್ಧ ಗಂಟೆ ಈ ರೀತಿಯಾಗಿ ನೀರಿನಲ್ಲಿ ನೆನೆಸಿಡಬೇಕು. ಅರ್ಧ ಗಂಟೆ ಆದ ನಂತರ ನಾರ್ಮಲ್ ನೀರಿನಿಂದ ಸ್ಕ್ರಬ್ಬರನ್ನು ತೊಳಿಬೇಕು. ಸ್ಕ್ರಬ್ಬರನ್ನು ವಾರದಲ್ಲಿ ಮೂರು ಸಲ ಆದರೂ ಈ ರೀತಿಯಾಗಿ ಕ್ಲೀನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ ಆದ ನಂತರ ಸ್ಕ್ರಬ್ಬರನ್ನು ಬಿಸಿಲಿನಲ್ಲಿ ಒಣಗಿಸಬೇಕು. ಲಾಸ್ಟ್ ಟಿಪ್, ನಾವು ಕಿಚನಿನಲ್ಲಿ ಯೂಸ್ ಮಾಡುವ ಬಾಣಲೆ ಒಳಗಡೆ ತುಂಬ ಚೆನ್ನಾಗಿರ್ತದೆ, ಹೊರಗಡೆ ನೋಡಿ ಈ ರೀತಿಯಾಗಿರ್ತದೆ, ಕಪ್ಪು ಕಪ್ಪಾಗಿರ್ತದೆ, ಅಂಟಾಗಿರ್ತದೆ, ಎಣ್ಣೆ ಜಿಡ್ಡು ಕೂಡ ಇರ್ತದೆ. ಈ ರೀತಿ ಕಪ್ಪಾಗಿರುವಂಥ ಪಾತ್ರೆಯನ್ನು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಮನೆಯಲ್ಲೇ ಇರುವ ವಸ್ತುಗಳನ್ನು ಉಪಯೋಗಿಸಿಕೊಂಡು ಲಿಕ್ವಿಡ್ ಮಾಡಿ ಕಪ್ಪಾಗಿರುವಂಥ ಪಾತ್ರೆಯನ್ನು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಲಿಕ್ವಿಡ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿ ಚಿಪ್ಪನ್ನು ತಗೊಂಡಿದ್ದೀನಿ. ಎಷ್ಟೇ ಕಪ್ಪಾಗಿದ್ದರೂ ಸಹ ಪಾತ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅಡುಗೆ ಸೋಡಾ, ಒಂದು ಸ್ಪೂನ್ ವೆನಿಗರನ್ನು ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ವಿಮ್ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಹಾರ್ಪಿಕ್ ಹಾಕ್ತಾ ಇದ್ದೇನೆ, ಒಂದು ಸ್ಪೂನಿನಷ್ಟು. ಈಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕಿರೋದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ನೊರೆ ನೊರೆಯೇ ಬರ್ತಾ ಇದೆ ನೋಡ್ಬೋದು ನೋಡಿ. ಮಿಕ್ಸ್ ಮಾಡುವಾಗ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆಂದ ನೊರೆ ಬರ್ತಿದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಪಾತ್ರೆಗೆ ಹಾಕಬೇಕು. ಪಾತ್ರೆಯನ್ನು ನಾನಿಲ್ಲಿ ಸಿಂಕಿನಲ್ಲಿ ಇಟ್ಟಿದ್ದೇನೆ. ಒಂದು ಸ್ಪೂನಿನಿಂದ ಈ ರೀತಿಯಾಗಿ ಫುಲ್ಲು ಪಾತ್ರೆಗೆ ಹಾಕಬೇಕು ಲಿಕ್ವಿಡನ್ನು.
ಫುಲ್ಲು ಪಾತ್ರೆಗೆ ಈ ರೀತಿ ಲಿಕ್ವಿಡನ್ನು ಹಚ್ಚಿ ಆದ ನಂತರ ಟಿಶ್ಯೂ ಪೇಪರನ್ನು ಪಾತ್ರೆಗೆ ಹಾಕಬೇಕು. ಈ ರೀತಿಯಾಗಿ ಟಿಶ್ಯೂ ಪೇಪರ್ ನೋಡಿ, ಟಿಶ್ಯೂ ಪೇಪರ್ ಇಡಬೇಕು. ಟಿಶ್ಯೂ ಪೇಪರ್ ಇಲ್ಲದಿದ್ದರೆ ನ್ಯೂಸ್ ಪೇಪರನ್ನು ಸಹ ಇಡ್ಬೋದು. ನಂತರ ಟಿಶ್ಯೂ ಪೇಪರ್ ಮೇಲೆ ಸ್ವಲ್ಪ ಲಿಕ್ವಿಡನ್ನು ಹಾಕಬೇಕು. ಹಾಕಿ ಹಾಗೇ ಇಡಬೇಕು, ಮೂವತ್ತು ನಿಮಿಷ ಹಾಗೆ ಇಡಬೇಕು. ಈಗ ಅರ್ಧ ಗಂಟೆ ಆಗಿದೆ. ಅರ್ಧ ಗಂಟೆ ಆದ ನಂತರ ಪೇಪರನ್ನು ತೆಗೆದು ಪೇಪರಿಂದ ಫಸ್ಟಿಗೆ ಕ್ಲೀನ್ ಮಾಡಬೇಕು. ಈ ಲಿಕ್ವಿಡಿಂದ ಸುಲಭವಾಗಿ ಕ್ಲೀನ್ ಆಗ್ತದೆ, ಹೊಸ ಪಾತ್ರೆಯಂತೆ ಆಗ್ತದೆ. ನಂತರ ಈ ರೀತಿಯಾಗಿರುವ ಸ್ಯಾಂಡಿಂಗ್ ಪೇಪರಿಂದ ಉಜ್ಜಬೇಕು ಅಥವಾ ಈ ರೀತಿ ಸ್ಕ್ರಬ್ಬರಿಂದ ಸಹ ಉಜ್ಬೋದು. ನೀರು ಹಾಕಿ ಉಜ್ಜಲಿಕ್ಕಿಲ್ಲ, ಲಿಕ್ವಿಡ್ ಹಾಕಿ ಉಜ್ಜಬೇಕು. ನಾವು ರೆಡಿ ಮಾಡಿಟ್ಟಿರುವ ಲಿಕ್ವಿಡ್ ಇದೆ ನೋಡಿ, ಈ ಲಿಕ್ವಿಡನ್ನು ಸ್ವಲ್ಪ ಪೇಪರಿಗೆ ಹಾಕಿ ಪೇಪರಿಂದ ಚೆಂದ ಮಾಡಿ ಉಜ್ಜಬೇಕು. ಕ್ಲೀನಾಗಿ ಹೋಗ್ತದೆ. ಎಷ್ಟೇ ಕಪ್ಪು ಕಲೆ ಎಣ್ಣೆ ಜಿಡ್ಡು ಇದ್ದರೆ ಸಹ ತುಂಬ ಸುಲಭವಾಗಿ ಕ್ಲೀನ್ ಆಗ್ತದೆ, ಹೊಸತರಂತೆ ಆಗ್ತದೆ ಪಾತ್ರೆ. ಈ ರೀತಿಯಾಗಿ ಚೆಂದ ಮಾಡಿ ತಿಕ್ಕಬೇಕು. ಪಾತ್ರೆಗೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಲಿಕ್ವಿಡನ್ನು ಹಾಕಿ ತಿಕ್ಕಬೇಕು, ಕ್ಲೀನ್ ಆಗ್ತದೆ. ನೋಡಿ, ಕಪ್ಪು ಕಲೆ ಹೋಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಕಪ್ಪು ಕಲೆ ಹೋಗ್ತಾ ಇದೆ. ಇದಕ್ಕೆ ವಿನಿಗರ್, ವಿಮ್, ಅಡಿಗೆ ಸೋಡಾ, ಉಪ್ಪು, ಹಾರ್ಪಿಕ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಎಣ್ಣೆ, ಜಿಡ್ಡು, ಕಪ್ಪು ಕಲೆ ಇದ್ದರೆ ಸಹ ಹೋಗ್ತದೆ. ಪಾತ್ರೆಯನ್ನು ಉಜ್ಜುವಾಗ ಸ್ವಲ್ಪ ಸಹ ನೀರು ಹಾಕಬಾರ್ದು, ಲಿಕ್ವಿಡ್ ಹಾಕಿ ಪಾತ್ರೆಯನ್ನು ಉಜ್ಜಬೇಕು. ಪಾತ್ರೆ ನೋಡಿ ಎಷ್ಟು ಸುಲಭವಾಗಿ ಕ್ಲೀನ್ ಆಗ್ತದೆ ನೋಡಿ. ಕ್ಲೀನ್ ಆದ ನಂತರ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಸ್ವಲ್ಪ ಸಹ ಕಲೆ ಇಲ್ಲ, ಕಪ್ಪು ಕಲೆ, ಎಣ್ಣೆ, ಜಿಡ್ಡು ಸ್ವಲ್ಪ ಸಹ ಇಲ್ಲ ನೋಡಿ. ನೀರಿನಿಂದ ತೊಳೆದಾದ ನಂತರ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ. ಪಾತ್ರೆಯಲ್ಲಿದ್ದ ಕಪ್ಪು ಕಲೆ ಎಲ್ಲ ಹೋಗಿದೆ. ಸುಲಭವಾಗಿ ಮನೆಯಲ್ಲೇ ಲಿಕ್ವಿಡನ್ನು ಮಾಡಿ ಪಾತ್ರೆಯಲ್ಲಿದ್ದ ಕಪ್ಪು ಕಲೆನೆಲ್ಲ ಕ್ಲೀನ್ ಮಾಡ್ಬೋದು. ಹೊಸ ಪಾತ್ರೆಯಂತೆ ಕಾಣ್ತಿದೆ ನೋಡಿ. ಪಾತ್ರೆ ವಾಶ್ ಮಾಡುವ ಮೊದಲು ಎಷ್ಟು ಕಪ್ಪಿತ್ತು, ವಾಶ್ ಆದ ನಂತರ ನೋಡಿ ಎಷ್ಟು ಕ್ಲೀನಾಗಿದೆ ನೋಡಿ, ಕಪ್ಪೆಲ್ಲ ಹೋಗಿ. ಈ ಲಿಕ್ವಿಡಿಂದ ಎಷ್ಟೇ ಹಳೆಯ ಪಾತ್ರೆ ಆದರೂ, ಎಷ್ಟೇ ಹಳೆಯ ಕಪ್ಪು ಕಲೆ ಜಿಡ್ಡು ಇದ್ದರೂ ಸಹ ಕ್ಲೀನ್ ಆಗ್ತದೆ. ಲಿಕ್ವಿಡನ್ನು ಮಾಡಿ ಪಾತ್ರೆಗೆ ಹಚ್ಚಿ ಮೂವತ್ತು ನಿಮಿಷ ಹಾಗೆ ಇಟ್ಟು ನಂತರ ತಿಕ್ಕಿ ತೊಳೆಯೋದ್ರಿಂದ ಪಾತ್ರೆ ತುಂಬ ಸುಲಭವಾಗಿ ಕ್ಲೀನ್ ಆಗ್ತದೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.